B A, B S W, B P A music, B V A ಇನ್ನು ಮುಂತಾದ ಪ್ರಥಮ ಸೆಮಿಸ್ಟರ್ AECC Kannada ಕನ್ನಡ ಭಾಷಾ ಪಠ್ಯ ಶಾಲ್ಮಲಾ ಈ ವಿಷಯದ ಮಾರ್ಚ ಎರಡು ಸಾವಿರ ಇಪ್ಪತ್ಮೂರರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದು ಎರಡು ಗಂಟೆ ಪರೀಕ್ಷಾ ಅವಧಿಯನ್ನು ಮತ್ತು ಅರವತ್ತು ಅಂಕಗಳನ್ನು ಹೊಂದಿದೆ. ಭಾಷೆ ಮತ್ತು ಬರಹದ ಶುದ್ಧಿಗೆ ಗಮನ ಕೊಡಲಾಗುವುದು. ಭಾಗ ಅ. ಬೇಕಾದ ಐದಕ್ಕೆ ಉತ್ತರಿಸಿರಿ. ಪ್ರತಿಯೊಂದಕ್ಕೆ ಎರಡು ಅಂಕಗಳಂತೆ ಐದು ಪ್ರಶ್ನೆಗಳಿಗೆ ಹತ್ತು ಅಂಕಗಳು. ಪ್ರಶ್ನೆ ಒಂದು. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಯಾವುದು? ಅದನ್ನು ರಚಿಸಿದವರಾರು? ಎರಡು. ಪಂಪನ ಕಾಲ ಯಾವುದು? ಆತನ ತಾಯಿ ಯಾರು? ಮೂರು. ಶಿವರಾಮ್ ಕಾರಂತ ರಂಗಮಂದಿರ ಕಟ್ಟಿಸಿದವರಾರು? ಅದು ಎಲ್ಲಿದೆ? ನಾಲ್ಕು. ಕುವೆಂಪುರವರ ಪೂರ್ಣ ಹೆಸರೇನು? ಅವರು ಎಲ್ಲಿ ಜನಿಸಿದರು? ಐದು. ಬೇಂದ್ರೆಯವರ ಕಾವ್ಯನಾಮ ಯಾವುದು? ಅವರ ಜನ್ಮಸ್ಥಳ ಯಾವುದು? ಮತ್ತು ಪ್ರಶ್ನೆ ಆರು. ಮೂರು ಸಲ ಒಪ್ಪಂದ ನೂರು ಸಲ ಯುದ್ಧ ಈ ಸಾಲು ಯಾವ ಕವಿತೆಯಲ್ಲಿದೆ? ಅದನ್ನು ಬರೆದವರಾರು? ಭಾಗ ಆ. ಬೇಕಾದ ನಾಲ್ಕಕ್ಕೆ ಉತ್ತರಿಸಿರಿ. ಪ್ರತಿಯೊಂದಕ್ಕೆ ಐದು ಅಂಕಗಳಂತೆ ನಾಲ್ಕು ಪ್ರಶ್ನೆಗಳಿಗೆ ಇಪ್ಪತ್ತು ಅಂಕಗಳು. ಪ್ರಶ್ನೆ ಏಳು. ಪಂಪನು ಬನವಾಸಿ ದೇಶದ ಸ್ಮರಣೆಯನ್ನು ವರ್ಣಿಸಿದ ರೀತಿಯನ್ನು ಬರೆಯಿರಿ. ಎಂಟು. ಬೇಂದ್ರೆ ಕಲ್ಪನೆಯಲ್ಲಿ ಬೆಳಗು ಹೇಗೆ ಮೂಡಿದೆ ವಿವರಿಸಿರಿ. ಒಂಬತ್ತು. ಭಾರತದಲ್ಲಿ ಕೃಷಿಕರು ಮುಖ್ಯವಾಗಿ ಮಹಿಳೆಯರು ಎನ್ನುವ ಮಾತನ್ನು ಬೀಜ ಮತ್ತು ಭೂಮಿ ಎಂಬ ಲೇಖನದ ಹಿನ್ನೆಲೆಯಲ್ಲಿ ಸಂಗ್ರಹಿಸಿರಿ. ಹತ್ತು. ಬಾಲ್ಯದ ಸೊಬಗನ್ನು ರಂಜನಾ ಕವಿತೆ ಚಿತ್ರಿಸುತ್ತದೆ. ಚರ್ಚಿಸಿರಿ. ಹನ್ನೊಂದು. ಬಡವ ಶ್ರೀಮಂತರ ಅಂತರವನ್ನು ಗಾಂಧಿ ಕತೆ ತಿಳಿಸುತ್ತದೆ. ವಿವರಿಸಿರಿ. ಭಾಗ ಕ. ಬೇಕಾದ ಮೂರಕ್ಕೆ ಉತ್ತರಿಸಿರಿ. ಪ್ರತಿಯೊಂದಕ್ಕೆ ಹತ್ತು ಅಂಕಗಳಂತೆ ಮೂರು ಪ್ರಶ್ನೆಗಳಿಗೆ ಮೂವತ್ತು ಅಂಕಗಳು. ಪ್ರಶ್ನೆ ಹನ್ನೆರಡು. ವ್ಯಕ್ತಿಗೂ ಭಾಷೆಗೂ ಇರುವ ಸಂಬಂಧವನ್ನು ನನ್ನ ಕನ್ನಡ ಜಗತ್ತು ಲೇಖನ ತಿಳಿಸುತ್ತದೆ. ವಿವರಿಸಿರಿ. ಹದಿಮೂರು. ಮಲೆ ದೇಗುಲ ಕವಿತೆ ಪ್ರಕೃತಿಯ ಚೆಲುವು ಒಲವುಗಳನ್ನು ವರ್ಣಿಸುತ್ತದೆ. ಚರ್ಚಿಸಿರಿ. ಹದಿನಾಲ್ಕು. ಭೂಮಿಯ ಮೇಲೆ ಮಾನವ ಅತಿಕ್ರಮಣ ಮಾಡುತ್ತಿದ್ದಾನೆ ಎಂಬುವುದನ್ನು ಇರುವುದೊಂದೇ ಭೂಮಿ ಲೇಖನದ ಹಿನ್ನೆಲೆಯಲ್ಲಿ ವಿವರಿಸಿರಿ. ಕೊನೆಯ ಪ್ರಶ್ನೆ ಹದಿನೈದು. ಬದುಕಿನ ಕೆಲ ಪುಟಗಳ ನಿರೂಪಣೆ ಮಾತ್ರ ಎಂಬ ಹೇಳಿಕೆಯನ್ನು ಬೆಂಕಿ ಬೆಡಗು ಆತ್ಮಕಥೆಯ ಹಿನ್ನೆಲೆಯಲ್ಲಿ ವಿವರಿಸಿರಿ. ಈ ತೆರನಾದ ಎರಡು ಸಾವಿರ ಇಪ್ಪತ್ಮೂರರ ಪ್ರಶ್ನೆ ಪತ್ರಿಕೆಯಿದ್ದು, ಮುಂದಿನ ಪ್ರಶ್ನೆ ಪತ್ರಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.